ಘಟಿಕೋತ್ಸವ ಮಾಡಿದ್ವಿ. ಸುಮಾರು ನಾಲ್ಕು ಸಾವಿರದ ನಾನ್ನೂರು ಮಕ್ಕಳು ಇವತ್ತು ಇಲ್ಲಿಂದ ಉತ್ತೀರ್ಣರಾಗಿದ್ದಾರೆ. ಸುಮಾರು ಜನ ಪಿ ಹೆಚ್ ಡಿ ಡಿಗ್ರೀಸ್ ಪಡೆದಿದ್ದಾರೆ, ಸುಮಾರು ಜನ ಗೋಲ್ಡ್ ಮೆಡಲ್ಸ್ ಪಡೆದಿದ್ದಾರೆ. ಇವತ್ತು ಮುಖ್ಯವಾಗಿ ನಮಗೆ ಮುಖ್ಯ ಅತಿಥಿಯಾಗಿ U G C chairman doctor Jagadish Kumar ಅವರು ಬಂದು ಈ ಮಕ್ಕಳನ್ನ ವಿಶ್ ಮಾಡಿದ್ದಿರ್ಬೋದು, ಅವ್ರು ಕೊಟ್ಟಿದ್ದ ಟಿಪ್ಸ್ ಅಂದರೆ ಈ ಅವರ ಲೈಫ್ ಬಗ್ಗೆ ಮುಂದಕ್ಕೆ ಮುಂದೆ ಹೆಂಗಿರಬೇಕು ಅಂತ ಮಾತಾಡಿದ್ದು ಇದೆಲ್ಲ ಅದು ತುಂಬ ನನಗೆ ತುಂಬ ಇಷ್ಟ ಆಯಿತು. ಈವನ್ ಮಕ್ಕಳು ಕೂಡ ತಲುಪಿರುತ್ತೆ. ಎಲ್ಲದಕ್ಕಿಂತ ನಾನು ಈಗ ನನ್ನ ಭಾಷಣದಲ್ಲಿ ಕೂಡ ಹೇಳಿದೆ, ಇವತ್ತು ಈ ಈ ಯೂನಿವರ್ಸಿಟಿ ಹಿಂಗೆ ಬೆಳೀತಿದೆ ಅಂತಂದರೆ ಒಂದು ಮೊದಲಿಂದ ಮೊದಲನೇ ದಿವಸದಿಂದ ಅಂದರೆ ಇಪ್ಪತ್ತು ವರ್ಷಗಳಿಂದ ಆ ಪೋಷಕರು ನಮ್ಮ ಮೇಲೆ ಇಟ್ಟಿರುವ ಇದು ನಂಬಿಕೆ, ಮತ್ತು ನಮ್ಮ ಮಕ್ಕಳು ಪ್ರತಿ ವರ್ಷ ಕೂಡ ಅವರು ಯಾವ ರೀತಿ ಇಲ್ಲಿ ಪರ್ಫಾರ್ಮ್ ಮಾಡ್ತಿದ್ದಾರೆ, ಅವ್ರ ಮುಖಾಂತರ ಅವ್ರ ರಿಲೇಟಿವ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾರಿಗೂ ಅವ್ರ ಎಲ್ರಿಗೂ ತಲುಪ್ತಿದೆ ಈ ಯೂನಿವರ್ಸಿಟಿಯಲ್ಲಿ ಈ ರೀತಿ ಎಲ್ಲ ಇದೆ ಅನ್ನೋ ಅವ್ರನ್ನ ರೆಕಮೆಂಡ್ ಮಾಡ್ತಿರೋದ್ರಿಂದ ನಾವು ಇನ್ನೂರ ನಲವತ್ತು ಮಕ್ಕಳಿಂದ ಇವತ್ತು ಹದಿನಾರು ಸಾವಿರ ಮಕ್ಕಳಿಗೆ ಬೆಳೆದಿದ್ದೀವಿ ಅಂದರೆ ಅವರ ಕೊಡುಗೆ ತುಂಬ ಇದೆ ಅಂತ ಹೇಳ್ತೀನಿ. ನಾನು ಯಾವಾಗಲೂ ಕೂಡ ನಮ್ಮ ಟೀಚರ್ಸ್ಗೆ ಮತ್ತು ಎಲ್ರಿಗೂ ಹೇಳೋದೇನಂತಂದರೆ, ಡಿಗ್ರಿ ಬರೀ ಡಿಗ್ರಿ ಒಂದು ಸರ್ಟಿಫಿಕೇಟ್ ಮಾತ್ರ, ಅದಲ್ಲದೆ ನಾವು ಎಕ್ಸ್ಟ್ರಾ ಏನು ಕೊಡ್ತೀವಿ, ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು ಅಥವಾ ಡಿಸಿಪ್ಲಿನ್ ಇರ್ಬೋದು, ಅಥವಾ ಮುಂದೆ ನಾವು ನಮ್ಮ ದೇಶನ ಹೆಂಗೆ ಉಳಿಸ್ಕೋಬೇಕು, ಈ ರೀತಿ ಎಲ್ಲ ನಾವು ಇಂಥದ್ದೆಲ್ಲ ಕಲಿಸ್ಬೇಕು, ಅದು ಎಜುಕೇಷನ್ ಅಂತಂದರೆ ಅಂತ ಹೇಳ್ತೀನಿ. ನಾನು ಈ ಕ್ಯಾಂಪಸ್ಸಲ್ಲಿ ಇವತ್ತು ಯು ಜಿ ಚೇರ್ಮನ್ ಕೂಡ ಹೇಳಿದ್ರು, ಈ campus green campus, clean campus, discipline ಇದೆ ಅಂತಂದರೆ ಇದು ಯಾವಾಗ ಬರುತ್ತೆ ಅಂತಂದರೆ, ಈಗ ನಾನು ನನ್ನಿಂದ ಅಂದರೆ ಚಾನ್ಸಲರಿಂದ ಹಿಡಿದು ಸೆಕ್ಯೂರಿಟಿ ತನಕ ನಾವು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಆಗುತ್ತೆ. ಅದಕ್ಕೆ ನಾನು ಯಾವಾಗಲೂ ಕೂಡ ಡಿಸಿಪ್ಲಿನ್ ಬಗ್ಗೆ, ಟೈಮ್ ಬಗ್ಗೆ, ಟೈಮ್ ಸೆನ್ಸ್ ಬಗ್ಗೆ ಒಂದು ಮಾತು ಕೊಟ್ಟರೆ ಅದನ್ನು ಉಳಿಸ್ಕೋಬೇಕು, ಇದೆಲ್ಲ ಇರಬೇಕು ಅಂತ ಹೇಳ್ತೀನಿ. ಅದನ್ನು ನಾನು ಪ್ರಾಕ್ಟೀಸ್ ಮಾಡ್ತೇನೆ, ನಮ್ಮ ಟೀಮ್ ಕೂಡ ಅದನ್ನೇ ಪ್ರಾಕ್ಟೀಸ್ ಮಾಡ್ತಾರೆ. ಅದರಿಂದಾಗಿ ನನಗೆ ತೃಪ್ತಿ ಇದೆ. ನಮ್ಮಲ್ಲಿ ಮಕ್ಕಳಾಗಲಿ ಅವ್ರ ಪೋಷಕರ ನಂಬಿಕೆ ಇಟ್ಟು ನಮ್ಮ ಈ ಯೂನಿವರ್ಸಿಟಿನ ಅವ್ರ ಯೂನಿವರ್ಸಿಟಿಯಾಗಿ ಬೆಳೆಸ್ತಾ ಇದ್ದಾರೆ.
Okay, thank you.